ಎಲ್ಲರಿಗೂ ನಮಸ್ಕಾರ. ನಾವು ರೈತರು ತರಕಾರಿ ಮಾಡಬೇಕಾದ್ರೆ ತುಂಬ ಜನಕ್ಕೆ, ನಾನು ತರಕಾರಿ ಮಾಡ್ತಾ ಇದ್ದವನೇ, ತರಕಾರಿ ಮಾಡುವಾಗ ನಾವು ಒಂದು ಇದನ್ನು ಇದು ಮಾಡಿಕೊಳ್ಬೇಕು. ಆ ಆ ತರಕಾರಿ ಮಾಡೋ ಒಂದು ವಿಧಾನ ಹೇಗೆ, ಸ್ವಲ್ಪ ಹಣ ಖರ್ಚು ಮಾಡಿ ಮಾಡ್ರೆ ಯಾವ ರೀತಿ ಮಾಡ್ಬೋದು ಅನ್ನೋದು ಆಳ್ವಾಸ್ ಕೃಷಿ ಮೇಳದಲ್ಲಿ ಈ ಸತಿ ನಾವು ನೋಡೋಕ್ಕೆ ಸಿಕ್ತು. ವರ್ಷ ವರ್ಷ ಮಾಡ್ತಾರೆ. ಈ ವರ್ಷದಲ್ಲಿ ನಾವು ಮೊದಲು ನೋಡಿ, ಈ ಕೃಷಿ ಇದು ತರಕಾರಿ ಮಾಡುವಾಗ ಮೊದಲು ಅವ್ರು ಏನು ಕೆಲಸ ಮಾಡಿದ್ದಾರೆ ಅಂದರೆ, ನೈಸರ್ಗಿಕ ಪದ್ಧತಿಯಲ್ಲೇ ಮೊದಲು ಏನು ಮಾಡಿದ್ದಾರೆ, ಸುತ್ತ ಸೋ ಅಂತಲೂ ಆಯಿತು, ಅದ್ರ ಜೊತೆಗೆ ಚೆಂಡು ಹೂವುಗಳನ್ನು ಹಾಕಿದ್ದಾರೆ. ಹೂಗಳು ಹೇಗೆ ಬಿಟ್ಟಿದ್ದಾವೆ ನೋಡಿ. ಚೆಂಡು ಹೂವು ಹಾಕಿದ್ದು ನಾವು ಅಂದ್ಕೊತೀವಿ ಅದು ಸ್ಟೈಲಿಗೆ ನೋಡಲಿಕ್ಕೆ ಅಂತ ಅಷ್ಟೇ, ನೋಡ್ಲಿಕ್ಕೆ ಒಂದೇ ಚೆಂಡು ಹೂವನ್ನು ಹಾಕಿದ್ದಲ್ಲ ಅವರು. ಚೆಂಡು ಹೂವು ಹಾಕಿದ ಕಾರಣ ಏನು ಅಂದರೆ, ಇದಕ್ಕೆ ರೋಗ ಕೀಟ ಬರಲೇ ಇರಲಿ ಬರದೇ ಇರಲಿ ಅಂತ. ಚೆಂಡು ಹೂವು ಹಾಕಿರೋದ್ರಿಂದ ಏನಾಗುತ್ತೆ ಅಂದರೆ, ಗಿಡಗಳಿಗೆ, ತರಕಾರಿ ಗಿಡಗಳಿಗೆ ಕೀಟ ಬಾಧೆಗಳು ತುಂಬ ಕಡಿಮೆ ಆಗುತ್ತೆ. ಅವ್ರದ್ದು ಕೀಟ ಬಾಧೆ ಒಂದು ಏಯ್ಟಿ ಪರ್ಸೆಂಟ್ ಕೀಟ ಬಾಧೆ ಇಲ್ಲ. ಎಲ್ಲ ತರಕಾರಿಗಳನ್ನು ಹಾಕಿದ್ದಾರೆ. ಬದನೆ ಇರ್ಬೋದು, ಬೆಂಡೆ ಇರ್ಬೋದು, ಅಲಸಂಡೆ ಇರ್ಬೋದು, ಮತ್ತು ಸೊಪ್ಪು ಇರ್ಬೋದು, ಟೊಮಾಟೊ ಇರ್ಬೋದು, ಸೋರೆಕಾಯಿ, ಹೀರೆಕಾಯಿ, ಎಲ್ಲ ರೀತಿ ಇದನ್ನು ನೀವು ಇವಾಗ ನೋಡ್ತಾ ಹೋಗ್ತೀರಿ. ಎಲ್ಲದನ್ನು ಒಂದು ಸ್ವಲ್ಪ ಕಣ್ಣು ತುಂಬ ನೋಡ್ಕೊಳ್ಳಿ. ಮತ್ತು ಕೆಲವೊಂದನ್ನು ಗ್ರೋ ಬ್ಯಾಗಲ್ಲೇ ಮಾಡಿದ್ದಾರೆ. ಗ್ರೋ ಬ್ಯಾಗಲ್ಲೇ ಎಷ್ಟು ಚೆಂದ ಮಾಡಿ ಬೆಳಿಬೋದು ಅಂತಲೂ ನಾವು ಇಲ್ಲಿ ನೋಡ್ಬೋದು. ಆ ಥರ ನೋಡಲಿಕ್ಕೆ ಇದು ಒಂದು ಒಳ್ಳೆಯ ಅವಕಾಶ ಇದೆ. ತರಕಾರಿಗಳನ್ನು ನಾವು ಈ ಥರ ಬೆಳೆದಾಗ ನಮಗೆ ಲಾಭ ಸಹ ಲಾಭವೂ ತುಂಬ ಚೆನ್ನಾಗಿ ಸಿಕ್ಕತ್ತೆ. ರೈತರು ಇದಕ್ಕೆ ಪ್ರಯತ್ನ ಮಾಡ್ಬೋದು. ಸ್ವಲ್ಪ ಜಾಗ ಇದೆ ತರಕಾರಿ ಬೆಳಿಬೇಕನ್ನೋರಿಗೆ ಈ ಒಂದು ಅವಕಾಶ ತುಂಬ ಚೆನ್ನಾಗಿ ಇದಾಗುತ್ತೆ. ಒಂದು ಅರ್ಧ ಎಕರೆ, ಒಂದು ಎಕರೆ ಇದೆ ಅಂದರೆ ಅವ್ರು ಗ್ರೋ ಬ್ಯಾಗ್ಗಳನ್ನು ಯೂಸ್ ಮಾಡಿ ಒಂದು ಸತಿ ಅದಕ್ಕೆ ಮತ್ತು ಅವ್ರ ಪೈಪ್ಗಳನ್ನೆಲ್ಲ, ನೀರನ್ನೆಲ್ಲ ಡ್ರಿಪ್ ಪೈಪ್ ಮುಖಾಂತರ ಬಿಟ್ಟಿದ್ದಾರೆ. ಡ್ರಿಪ್ ಪೈಪ್ಗೆ ಇನ್ನರ್ ಇದು ಮಾಡಿಬಿಟ್ಟು ಅದಕ್ಕೆ ಚಿಕ್ಕ ಸಣ್ಣ ಪೈಪ್ ಹಾಕುತ್ತೆ, ಮೈಕ್ರೋ ಪೈಪ್ ಬರುತ್ತೆ, ಮೈಕ್ರೋ ಪೈಪ್ ಥರದ್ದು ಅದನ್ನು ಎಲ್ಲ ಗಿಡಗಳ ಬುಡಕ್ಕೆ ಹೋಗೋ ಥರ ಮಾಡಿದ್ದಾರೆ. ಅದು ಮೇಂಟೆನೆನ್ಸ್ ಸ್ವಲ್ಪ ಕೆಲಸ ಇದೆ, ಆದರೆ ಅದು ತುಂಬ ಈಸಿ. ಒಂದು ಸತಿ ಮಾಡಿಬಿಟ್ರೆ ನಿಮ್ಗೆ ಅದು ತರಕಾರಿ ಮುಗಿಯೋ ತನಕ ನಿಮಗೇನು ಕೆಲಸ ಇರೋದಿಲ್ಲ. ನೀರನ್ನು ಆನ್ ಮಾಡಿದ್ರೆ ಸೈ ಸೀದಾ ಅದಕ್ಕೆ ಬುಡಕ್ಕೆ ತರಕಾರಿ ಹೋಗಿ ಈ ಗ್ರೋ ಬ್ಯಾಗ್ ಒಳಗಡೆ ಹೋಗುತ್ತೆ. ಮತ್ತು ಕೆಲವು ಅಂಟು ಅಂಟು ಬೋರ್ಡ್ ಹಾಕಿದ್ದಾರೆ, ಯಾಕೆಂದರೆ ಈ ಕೀಟಗಳೆಲ್ಲ ಬಂದು ಅದಕ್ಕೆ ಇದಾಗೋ ಥರ ಇದು ಮಾ ಅದು ತಡೆಯುತ್ತೆ ಕೀಟಗಳನ್ನು ಬರೋದು, ಆ ಥರನೂ ಮಾಡಿದ್ದಾರೆ. ಮತ್ತು ಬೇವಿನೆಣ್ಣೆ ಇದನ್ನೆಲ್ಲ ಸಿಂಪಡಣೆ ಮಾಡ್ತಾ ಇದ್ದಾರಂತ ಅವ್ರು ಹೇಳಿದ್ರು. ಬೇವಿನೆಣ್ಣೆ ಸಿಂಪಡಣೆ ಎಲ್ಲ ಮಾಡ್ತಾ ಇರ್ತೀವಿ ಅಂಥೇಳಿ. ಮತ್ತು ಗೊ ಇದು ಗೊಬ್ಬರಗಳನ್ನು ಚೆನ್ನಾಗಿ ಹಾಕಿ, ಇದು ಗುಡ್ಡದ ಮೇಲೆ ಬೆಳೆದಿರುವಂಥದ್ದು. ಈ ಸೋರೆಕಾಯಿ ಎಲ್ಲ ನೆಲದಲ್ಲೇ ಹಾಕಿದ್ದಾರೆ, ಗ್ರೋ ಬ್ಯಾಗಲ್ಲೆಲ್ಲ. ಇದು ನೆಲದಲ್ಲಿ ಏರಿ ಥರ ಈ ಮಣ್ಣನ್ನು ಏರಿಸಿ ಏರಿ ಥರ ಮಾಡಿ ಹಾಕಿದ್ದಾರೆ. ಏರಿ ಥರ ಮಾಡಿ ಸಾಲು ಥರ ಮಾಡಿ ಹಾಕಿದ್ದಾರೆ. ಕೆಲವೊಂದು ಗ್ರೋ ಬ್ಯಾಗ್ಗಳಲ್ಲಿ ಇದೆ. ಸೋರೆಕಾಯಿ ಆಗಿರ್ಬೋದು, ಬೂದುಗುಂಬಳ ಆಗಿರ್ಬೋದು, ಇವೆಲ್ಲ ಮತ್ತು ಹೀರೆಕಾಯಿ, ಈ ಬಳ್ಳಿ ತರಕಾರಿಗಳಿಗೆ ಏನು ಮಾಡಿದ್ದಾರೆ, ಕಬ್ಬಿಣದ ಅವರಂದರೆ ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡಿದ್ದಾರೆ. ಕಬ್ಬಿಣದ ಇದು ಮಾಡಿ ಅವರು ಐದಾರು ತಿಂಗಳು ಹಾಕ್ಕೊಂಡು ಅದನ್ನು ಮಾಡಿ ಅದಕ್ಕೆ ವೈಯರ್ ಕಟ್ಟಿ ಅದರಲ್ಲಿ ಮಾಡಿದ್ದಾರೆ. ನಾವು ರೈತರು ಆ ಥರ ಮಾಡುವಂಥ ಅವಶ್ಯಕತೆ ಏನೂ ಇಲ್ಲ. ನಾವು ನಾರ್ಮಲ್ಲಾಗಿ ಜಿ ಐ ವಯರ್ ಸಿಕ್ಕುತ್ತೆ, ಅದರಲ್ಲಿ ಮಾಡ್ಬೋದು. ಅದರಲ್ಲಿ ನಾವು ನಾರ್ಮಲ್ ಮರದ ಕಂಬ ಹಾಕಿನೂ ಜಿ ಐ ವಯರಲ್ಲಿ ಈ ರೀತಿನ ಮಾಡೋಕ್ಕೆ ಸಾಧ್ಯ ಉಂಟು. ಅವ್ರು ನೋಡ್ಲಿಕ್ಕೆ ಮಾಡಿದ್ದಾರೆ. ರೈತರದ್ದು ಹಾಗೆ ಪ್ರತಿಯೊಬ್ಬರು ರೈತರು ಈ ಥರ ಒಂದು ಮಾಡೆಲ್ ಇದ್ರ ಥರ ಮಾಡಿದ್ರೆ ಅದು ನೋಡಲಿಕ್ಕೂ ಚೆಂದ ಆಗುತ್ತೆ ಬೇರೆಯವರಿಗೆ, ಅದ್ರ ಜೊತೆಗೆ ನಮಗೂ ಆದಾಯ ಚೆಂದ ಮಾಡಿ ಆದಾಯ ಮಾಡಲಿಕ್ಕೂ ಹೆಲ್ಪ್ ಆಗುತ್ತೆ. ನಾವು ಆದಾಯವೂ ಮಾಡಬೇಕು. ಇದು ಇವರು ಜನರು ಕೃಷಿ ಮೇಳಕ್ಕೆ ತುಂಬ ಜನ ಬರ್ತಾರೆ ಆಳ್ವಾಸಲ್ಲಿ, ಆ ಥರ ಬರುವವರಿಗೆ ನೋಡ್ಬೇಕಂತ ಮಾಡಿದ್ದಾರೆ. ನೋಡ್ಬೇಕಂತ ಮಾಡಿದ್ದು ಅವರು ಉತ್ತಮವಾಗಿ ಇಳುವರಿನೂ ಇದೆ. ಅದರಲ್ಲಿ ಬೆಂಡೆಯಲ್ಲಿ ಇಳುವರಿ ಇದೆ. ಅದನ್ನೆಲ್ಲ ಅವರು ಅತಿ ಹೆಚ್ಚು ಬೀಜಗಳನ್ನು ಮಾಡ್ತಾರೆ. ಮತ್ತು ತರಕಾರಿಗಳು ಅವರು ಹಾಸ್ಟೆಲ್ಗಳಿಗೆಲ್ಲ ತರಕಾರಿ ಬೇಕಾ ಅದಕ್ಕೂ ಯೂಸ್ ಮಾಡ್ಕೊಳ್ಬೋದು ಅನಿಸುತ್ತೆ. ಅಷ್ಟು ತರ ತರಕಾರಿಗಳು ಅಷ್ಟು ಚೆಂದಾಗಿ ಬಂದಿದೆ. ಮೇನ್ ಸುತ್ತ ಅವರು ಮೇನ್ ಎಂಟ್ರೆನ್ಸ್ ಹಾಗೂ ಇದರಲ್ಲೆಲ್ಲ ಸೋರೆಕಾಯಿ ಹಾಕಿದ್ದಾರೆ. ಯಾಕೆಂದರೆ ಎಂಟ್ರೆನ್ಸಲ್ಲಿ ಇದಾಗುತ್ತೆ. ಈ ಸೋರೆಕಾಯಿಗೆ ಇವರೆಲ್ಲ ಸ್ವಲ್ಪ ಜಾಸ್ತಿ ಖರ್ಚು ಮಾಡಿದ್ದಾರೆ. ನಾವು ರೈತರಾದಂಥವ್ರು ಅಷ್ಟು ಖರ್ಚು ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾವು ಏನು ಮಾಡಬೇಕು, ಕಡಿಮೆ ಬಂಡವಾಳದಲ್ಲಿ ಇದನ್ನು ಮಾಡುತ್ತಾ ಬಂದರೆ ನಮಗೆ ತುಂಬ ರೈತರಿಗಂತೂ ತುಂಬ ಲಾಭದಾಯಕವಾಗಿ ಕೃಷಿ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಕೃಷಿ ಸಿರಿಯಲ್ಲಿ ಈ ವರ್ಷದಲ್ಲಿ ಹಾಗಲಕಾಯಿ, ಪಡವಲಕಾಯಿ ಪ್ರತಿ ಒಂದು ನೋಡೋಕ್ಕೆ ಕಣ್ತು ತರಕಾರಿ ನೋಡ್ತಾ ಇದ್ದರೆ ವಾಪಸ್ ಬರಲಿಕ್ಕೆ ಇದಿಲ್ಲ. ಆ ರೀತಿ ತರಕಾರಿ ಅರುವತ್ತು ರೀತಿ ತರಕಾರಿಗಳನ್ನು ಅವ್ರು ಹಾಕಿದ್ದಾರೆ. ಅಲ್ಲಿ ಎಲ್ಲ ಥರದ ತರಕಾರಿಗಳಲ್ಲೂ ಇಳುವರಿ ಇದೆ. ಇಳುವರಿ ಇಲ್ಲ, ರೋಗ ಬಂದಿದೆ ಅನ್ನುವಂಥದ್ದು ಯಾವ ಗಿಡಗಳಲ್ಲೂ ಇಲ್ಲ. ಆ ರೀತಿ ತುಂಬ ಚೆನ್ನಾಗಿ ಬಂದಿದೆ ಅಂತ ಅದನ್ನು ರೈತರು ಅಳವಡಿಸ್ಕೊಂಡು ಮಾಡಿದಾಗ ತುಂಬ ಒಳ್ಳೆಯದು. ನೀವು ಇದನ್ನೆಲ್ಲ ಕೊನೆಯವರೆಗೂ ನೋಡಿ ವಿಡಿಯೋ, ಇದರಲ್ಲಿ ಯಾವ ಥರ ಮಾಡಿದ್ದಾರೆ ಅಂತ ನೋಡಿದಾಗ ನಿಮಗೂ ಒಂದೊಂದು ಐಡಿಯಾ ಹೊಳೆಯುತ್ತೆ. ಮತ್ತು ಏರಿ ಟೈಪಲ್ಲಿ ಮಾಡುವಾಗನೂ ಸಾಲು ಸಾಲು ವೈಸ್ ಸಾಲು ವೈಸ್ ಒಂದೊಂದು ಬೇರೆ ಬೇರೆ ತರಕಾರಿಗಳನ್ನು ಮಾಡಿದಷ್ಟು ನಮಗೇನಾಗುತ್ತೆ, ಬೇರೆ ಬೇರೆ ತರಕಾರಿ ಮಾಡಿದಷ್ಟು ರೋಗಗಳು ಕ ಇದಾಗುತ್ತೆ. ಅದರ ಜೊತೆಗೆ ವಿದೇಶಿ ತರಕಾರಿಗಳು ಮಾಡಿದ್ದಾರೆ, ಬ್ರಕೋಲಿ ಮಾಡಿದ್ದಾರೆ, ಈ ರೀತಿ ಎಲ್ಲ ಸೊಪ್ಪು ಮಾಡಿದ್ದಾರೆ, ಮೂಲಂಗಿ ಮಾಡಿದ್ದಾರೆ. ಕ್ಯಾರೆಟ್ ಅಷ್ಟು ಕಂಡು ಬಂದಿಲ್ಲ, ಮೂಲಂಗಿ ಅಂತೂ ಜಾಸ್ತಿ ಕಂಡು ಬಂದಿದೆ. ಕ್ಯಾರೆಟ್ ಕೆಲವೊಂದು ಜಾಗದಲ್ಲಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಇದು ಮತ್ತು ಗುಡ್ಡ ಜಾಗ ಆಗಿರೋದ್ರಿಂದ, ಕಲ್ಲು ಕೆಂಪು ಕಲ್ಲು ಜಾಗ ಆಗಿರೋದ್ರಿಂದ ಅವರು ಜಾಸ್ತಿ ಅದನ್ನು ಇದು ಮಾಡಲಿಲ್ಲ ಅನ್ಸ್ಕೊತೀನಿ. ಮೊದಲ ವರ್ಷ ನೆಲದಲ್ಲೇ ಜಾಸ್ತಿ ಮಾಡಿದರೆ, ಇವಾಗ ಗ್ರೋ ಬ್ಯಾಗ್ಗಳನ್ನು ಜಾಸ್ತಿ ಯೂಸ್ ಮಾಡಿದ್ದಾರೆ. ಕಳೆಗಳು ಕಂಟ್ರೋಲ್ ಮಾಡೋ ಉದ್ದೇಶದಿಂದ ಮಾಡಿದ್ದಾರೆ. ಮತ್ತು ಅದು ಒಂದು ಸತಿ ಗ್ರೋ ಬ್ಯಾಗ್ ತಂದರೆ ಮೂರು ವರ್ಷದ ತನಕ ಬರ್ಬೋದು ಅನ್ನೋ ಐಡಿಯಾದಿಂದನೂ ಅವರು ಇವಾಗ ಗ್ರೋ ಬ್ಯಾಗಲ್ಲಿ ಸಾಲು ವೈಸ್ ಸಾಲು ವೈಸ್ ಎಲ್ಲ ರೀತಿ ತರಕಾರಿಗಳನ್ನು ಮಾಡಿದ್ದಾರೆ. ಈ ರೀತಿ ತರಕಾರಿಗಳು ರೈತರು ಮಾಡಿದ್ರು ರೈತರಿಗೂ ಕೆಲಸ ಸ್ವಲ್ಪ ಕಡಿಮೆ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕೆಲಸ ಇರುತ್ತೆ, ಇದಕ್ಕೆ ಖರ್ಚು ಇರುತ್ತೆ. ಯಾಕೆಂದರೆ ಗ್ರೋ ಬ್ಯಾಗ್ಗಳಿಗೆ ಖರ್ಚಿದೆ. ಒಂದು ಗ್ರೋ ಬ್ಯಾಗ್ ಇಪ್ಪತ್ತು ರೂಪಾಯಿ ಲೆಕ್ಕ ಇದೆ. ಹೋಲ್ಸೇಲಾಗಿ ತಂದಾಗ ಸ್ವಲ್ಪ ಕಡಿಮೆ ಆಗುತ್ತೆ. ಆ ರೀತಿ ಮಾಡಿ ಅವ್ರ ಪ್ಲ್ಯಾನ್ ಪ್ರಕಾರ ಮಾಡಿದ್ದಾರೆ. ಆ ಥರ ರೈತರು ಬಳಸ್ಕೊಂಡಾಗ ತುಂಬ ಚೆನ್ನಾಗಾಗಿತ್ತು. ಸಾವಯವ ರೈತರುಗಳು ಇದನ್ನು ಅಳವಡಿಸ್ಕೊಳ್ಳೋದು ತುಂಬ ಒಳ್ಳೆಯದು. ಯಾಕೆಂದರೆ ಇದನ್ನು ಅಳವಡಿಸ್ಕೊಂಡಷ್ಟು ರೈತರಿಗೆ ಲಾಭ ಜಾಸ್ತಿ ಆಗುತ್ತೆ.
ಅಲ್ಲಲ್ಲಿ ಗ್ರೋ ಬ್ಯಾಗು ಮತ್ತು ಅದ್ರ ಜೊತೆಗೆ ಸೋಲಾರ್ ಟ್ರ್ಯಾಪ್ಗಳನ್ನು ಬಳಸಿದ್ದಾರೆ. ಬೆಂಡೆ ಮಾತ್ರ ಏರಿ ವಯಸ್ಸಲ್ಲೇ ಮಾಡಿದ್ದಾರೆ. ಬೆಂಡೆ ನೋಡಿ ಎಷ್ಟು ಅದ್ಭುತವಾಗಿ ಬಂದಿದೆ ಅಂದರೆ ಎಲ್ಲ ರೀತಿ ಕೆಂಪು ಬೆಂಡೆ, ಎಲ್ಲ ರೀತಿ ಒಂದು ಐದಾರು ತಳಿಯ ಬೆಂಡೆಗಳನ್ನು ಬೆಳೆಸಿದ್ದಾರೆ. ದ ಆನೆದಂತ ಬೆಂಡೆ, ಕೆಂಪಲ್ಲಿ ಆನೆದಂತ ಬೆಂಡೆ, ಈ ಥರದಲ್ಲಿ ಒಂದು ಆರು ಏಳು ರೀತಿ ಬೆಂಡೆಕಾಯಿ, ಅದೇ ರೀತಿ ನಮ್ಮ ಬದನೆ ಗಿಡಗಳು ಅವೆಲ್ಲವೂ ಉತ್ತಮ ಇಳುವರಿನೂ ಬಂದಿದೆ. ಮತ್ತು ಸಾಲು ವೈಸ್ ಸಾಲು ವೈಸ್ ಹಾಕಿದ್ದಾರೆ. ನಾವು ರೈತರು ಅಷ್ಟೇ, ಒಂದು ಸಾಲು ಅದು ಹಾಕಿದ ನಂತರ ಒಂದು ಸಾಲಲ್ಲಿ ಬೇರೆ ಹಾಕಿದಷ್ಟು ಬೆಳೆ ಪರಿವರ್ತನೆ ಆದಾಗ ಏನಾಗುತ್ತೆ, ರೋಗ ಕಾಟ ಕಮ್ಮಿ ಆಗುತ್ತೆ. ಅದರ ಜೊತೆಗೆ ಚೆಂಡು ಹೂವುಗಳು ಬದಿಗೆ ಸುತ್ತ ಹಾಕಿರೋದ್ರಿಂದ ಅದರಿಂದ ರೋಗ ಕಡಿಮೆ ಆಗುತ್ತೆ. ಒಂದು ಸಾಲು ಮೆಣಸು, ಒಂದು ಸಾಲು ಬೆಂಡೆ, ಒಂದು ಸಾಲು ಅಲಸಂಡೆ ಈ ಥರ ಹಾಕಿದಾಗ ಏನಾಗುತ್ತೆ, ನಮಗೆ ಇಳುವರಿನೂ ಚೆಂದ ಆಗುತ್ತೆ. ಅದ್ರ ಜೊತೆಗೆ ಅದರಿಂದ ಲಾಭನೂ ಚೆನ್ನಾಗಿ ಬರುತ್ತೆ ಅನ್ನೋದು ನಾನು ಎಷ್ಟೋ ರೈತರು ಮಾಡಿದ್ದು ನೋಡಿದಾಗ ನನಗೆ ಅನುಭವಿಸಿ, ನಾನು ಮೊದಲು ತರಕಾರಿ ಮಾಡುವಾಗ ಅದೇ ಥರ ಮಾಡ್ತಾಯಿದ್ದೆ, ಅದರ ಲಾಭ ಬಂದಿತ್ತು. ನಮಗೆ ಪ್ರಾಣಿ ಕಾಟ ಆಗಿರೋದ್ರಿಂದ ತರಕಾರಿ ಸ್ವಲ್ಪ ಕಷ್ಟ ಆಗ್ತಿದೆ. ಇವರದೆಲ್ಲ ಅಂದರೆ ಅಲ್ಲಿ ಪ್ರಾಣಿ ಕಾಟಗಳೆಲ್ಲ ಇಲ್ಲದೆ ಇರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ. ನಮ್ಮಲ್ಲಾದರೆ ಈ ರೀತಿ ಇಟ್ಟಿದ್ದರೆ ಇಷ್ಟೊತ್ತಿಗೆ ಹಂದಿ ಎಲ್ಲ ಬಂದು ಹಾಳು ಮಾಡಿ ಬಿಡ್ತಾಯಿತ್ತು. ಆದರೆ ಅವ್ರಿಗೆ ಆ ರೀತಿ ಸಮಸ್ಯೆಗಳಿಲ್ಲ. ಅದಕ್ಕೆ ರೈತರುಗಳಿದ್ದವರು ಅದಕ್ಕೆ ಬೇಲಿ ಅದನ್ನು ಕೋ ಮಾಡಿಕೊಂಡು ಚೆಂದ ಮಾಡಿ ಬೆಳೆದ್ರೆ ಇದರಲ್ಲಿ ತುಂಬ ಚೆನ್ನಾಗಾಗುತ್ತೆ. ಕಳೆಗೆ ಮಲ್ಚಿಂಗ್ ಸೀಟ್ಗಳು ಹಾಕಿದ್ದಾರೆ ಕೆಲವು ಕಡೆ. ಎಲ್ಲ ರೀತಿ ಯಾವ ರೀತಿ ಬೇಕಾದರೂ ನಾವು ಬಳಸ್ಕೊಳ್ಬೋದು. ಮಣ್ಣಲ್ಲೂ ಮಾಡಿದ್ದಾರೆ, ಮಲ್ಚಿಂಗ್ ಕವರ್ ಹಾಕಿ ಮಾಡಿದ್ದಾರೆ, ಗ್ರೋ ಬ್ಯಾಗಲ್ಲಿ ಮಾಡಿದ್ದಾರೆ. ಎಲ್ಲ ರೀತಿ ಇದನ್ನು ರೈತರು ಬಳಸ್ಕೊಳ್ಳಿ ಹಾಗೂ ರೈತರು ಅದನ್ನು ನೋಡಲಿಕ್ಕೆ ಒಂದು ಆಕರ್ಷಣೆ ಆಗಲಿ ಅಂತಲೂ ಮಾಡಿದ್ದಾರೆ. ಅದು ನಮಗೆ ಯಾವ ರೀತಿ ಬೇಕೋ ಅದನ್ನು ನಾವು ಬಳಸ್ಕೊಳ್ಬೋದು, ಅದರಿಂದ ನಾವು ಲಾಭ ಪಡಿಬೋದು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಎಲ್ಲರ ಸಾವಯವ ತರಕಾರಿಗಳನ್ನು ಬೆಳೆದು ಅದನ್ನು ತಿಂದು ನಮ್ಮ ಆರೋಗ್ಯಗಳನ್ನು ಸರಿ ಮಾಡ್ಕೊಳ್ಳೋಣ. ನಾವು ಆಸ್ಪತ್ರೆಗೆ ಹೋಗೋದನ್ನ ಕಡಿಮೆ ಮಾಡುವ ಅನ್ನೋ ಉದ್ದೇಶದಿಂದ ಈ ವಿಡಿಯೋ ನಿಮಗೆ ಸಮರ್ಪಣೆ. ಧನ್ಯವಾದಗಳು.